Friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ಏನಪ್ಪ ಸ್ಪೆಷಲ್ ಅಂದರೆ ನಮ್ಮ ಮನೆಯಲ್ಲಿ ಅಜ್ಜಿ ಹಬ್ಬ. ಅಜ್ಜಿ ಹಬ್ಬ ಅಂದರೆ ಹೆಚ್ಚಿನವರಿಗೆ ಗೊತ್ತಿರಲಿಕ್ಕಿಲ್ಲ, ನಮ್ಮ ಕುಂದಾಪುರ ಕಡೆಯವರಿಗೆ ಮಾತ್ರ ಅಜ್ಜಿ ಹಬ್ಬ ಅಂದರೆ ಗೊತ್ತಿರುತ್ತೆ. ಶ್ರಾವಣ ಸ್ಟಾರ್ಟ್ ಆಗುತ್ತೆ ನೋಡಿ, ಆ ತಿಂಗಳಲ್ಲಿ ಸಂಕ್ರಾಂತಿ ಯಾವತ್ತು ಬರುತ್ತೆ ಆ ದಿನದಿಂದ 3 ದಿನದ ತನಕ ಅಜ್ಜಿ ಕೊಡಿಯನ್ನು ಕೊಯ್ಕೊಂಡು ಬಂದು ಹೊಸ್ಲಿಗಿಟ್ಟು ಪೂಜೆ ಮಾಡ್ತಾರೆ. ನಂತರ ಶ್ರಾವಣ ತಿಂಗಳು ಮುಗಿಯೋದ್ರೊಳಗೆ ಯಾವುದಾದ್ರೂ ಒಂದಿನ ಅಜ್ಜಿ ಹಬ್ಬ ಅಂತ ಮಾಡ್ತಾರೆ. ಸಂಕ್ರಾಂತಿ ದಿನ ಅಜ್ಜಿ ಕೊಡಿ ಬಾಗಿಲಿಗಿಟ್ಟು ಪೂಜೆ ಮಾಡ್ತಾರೆ. ಆವಾಗ ಅಜ್ಜಿ ಮನೆಗೆ ಬಂದ್ಲು ಅಂತ ಅರ್ಥ. ಮತ್ತು ಯಾವಾಗ ಹಬ್ಬವನ್ನು ನಾವು ಮಾಡ್ತೇವೆ ನೋಡಿ, ಆವಾಗ ಅಜ್ಜಿನ ಮನೆಯಿಂದ ಕಳಿಸೋದು ಅಂತ. ಹಾಗೆ ಇದು ಊರ ಕಡೆಯಲ್ಲಿ ಈ ರೀತಿಯಾಗಿ ಮಾಡ್ತಾರೆ. ಅದಕ್ಕೆ ಏನು ಸ್ಪೆಷಲ್ ಅಂತ ಅಂದರೆ ನಮ್ಮಲ್ಲಿ ತೊಗೆ ಮಾಡ್ತಾರೆ, ದೋಸೆ ಮಾಡ್ತಾರೆ, ಮತ್ತು ಚಿಕನ್ ಸಾರು ಮಾಡ್ತಾರೆ. ಹಾಗೆ ಎಲ್ಲವನ್ನು ಮಾಡಿ ಎಡೆ ಇಟ್ಟು ಹಿರಿಯರಿಗೆ ಎಡೆ ಇಟ್ಟು ಪೂಜೆ ಮಾಡ್ತಾರೆ. ನಾನಿಲ್ಲಿ ತೊಗೆ ಮಾಡಲಿಕ್ಕೆ ಹೆಸರು ಕಾಳನ್ನು ಬೀಸ್ತಾ ಇದ್ದೆ. ಇದು ಹೆಸರು ಕಾಳು ಸ್ವಲ್ಪ ಗರಂ ಇಲ್ಲದ ಕಾರಣ ಅದು ಚೆನ್ನಾಗಿ ಪುಡಿಯಾಗಿಲ್ಲ, ಇಲ್ಲಾಂದರೆ ಚೆನ್ನಾಗಿ ಬೀಸೋ ಕಲ್ಲಲ್ಲಿ ಬೀಸೋದ್ರಿಂದ ಚೆನ್ನಾಗಿ ಪುಡಿಯಾಗುತ್ತೆ. ಮನೆಯಲ್ಲಿ ಏನಾದರೂ ಹಬ್ಬ ಅಥವಾ ಫಂಕ್ಷನ್ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ನೋಡಿ. ನೆಂಟರೆಲ್ಲ ಬರ್ತಾರೆ, ಮತ್ತು ಮನೆಯಲ್ಲಿ ವೆರೈಟಿ ವೆರೈಟಿ ಅಡುಗೆ ಮಾಡ್ತಾರೆ, ಎಲ್ಲರೂ ಖುಷಿಯಿಂದ ಇರ್ತಾರೆ. ಹಬ್ಬ ಅಂದರೆ ಎಲ್ಲರೂ ಎಲ್ಲ ಹೆಣ್ಮಕ್ಳಿಗೂ ಸಹ ಇಷ್ಟ. ಆದರೆ ಕೆಲಸ ಮಾತ್ರ ಅಷ್ಟೇ ಹೆವಿ ಆಗುತ್ತೆ. ಮನೆ ತುಂಬ ಜನ ಇದ್ದರೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾ ಹೋದರೆ ಬೇಗ ಆಗುತ್ತೆ. ಮತ್ತು ಹೆಸರು ಕಾಳು ಚೆನ್ನಾಗಿ ಪುಡಿಯಾಗಿಲ್ಲ, ಯಾಕಂದರೆ ಅದು ಸ್ವಲ್ಪ ನೈಕಟಿ ಇರೋದ್ರಿಂದ ಕೆಲವೊಂದು ಕಾಳು ಇಡೀ ಹಾಗೇ ಇದೆ, ಅರ್ಧ ಪುಡಿಯಾಗಿದೆ, ಅರ್ಧ ಇಡೀ ಹಾಗೇ ಇದೆ. ಮತ್ತು ಅದನ್ನು ಅಜ್ಜಿ ಗೇರಿ ಕೊಡ್ತೇವೆ ಅಂತ ಹೇಳಿದ್ಲು. ಈ ಥರ ಗೇರಲಿಕ್ಕೆ ನಮಗಂತೂ ಬರೋದಿಲ್ಲ.
ಬರೇ ಕಾಳು ಅಳವನ.
ಈ ಹಬ್ಬ ಸಂಜೆ ಮಾಡೋದು. ಸಂಜೆ ಮಾಡೋದ್ರಿಂದ ನಾನು ಬೆಳಿಗ್ಗೆ ದೋಸೆಗೆ ರುಬ್ಬಲಿಕ್ಕೆ ಅಕ್ಕಿಯನ್ನು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಅಕ್ಕಿ ಮತ್ತು ಉದ್ದಿನ ಜೊತೆಗೆ ಸೊಸೈಟಿಯಲ್ಲಿ ಕೊಡ್ತಾರೆ ನೋಡಿ, ಕುಚ್ಚಲಕ್ಕಿ ಅಂತ, ಅದನ್ನು ಸ್ವಲ್ಪ ರುಬ್ಬಲಿಕ್ಕೆ ಹಾಕ್ತಾ ಇದ್ದೇನೆ. ಅದು ತುಂಬ ಮೃದುವಾಗಿ ಬರುತ್ತೆ ದೋಸೆ, ಹಾಗಾಗಿ ಅದನ್ನು ಸ್ವಲ್ಪ ಅದಕ್ಕೆ ಹಾಕ್ತಾ ಇದ್ದೇನೆ. ಮತ್ತು ನಾನಿಲ್ಲಿ ಅಜ್ಜಿ ಕೊಡಿಯನ್ನು ತಗೊಂಡು ಬರೋಣ ಅಂತ ಬಂದೆ. ಇವಾಗಂತೂ ಈ ಅಜ್ಜಿ ಕೊಡಿ ಸಿಗೋದೇ ಕಮ್ಮಿ ಆಗಿದೆ. ಮೊದಲಂತೂ ಮನೆ ಕಡೆ, ಹಿತ್ತಲಲ್ಲಿ, ದರೆ ಕಡೆ ಎಲ್ಲ ತುಂಬ ಬೆಳೀತಾ ಇತ್ತು. ಇವಾಗಂತೂ ಇದು ಸಿಗೋದೇ ಕಮ್ಮಿ ಆಗಿದೆ. ಇವತ್ತು ಅಜ್ಜಿ ಹಬ್ಬ ಮಾಡೋದ್ರಿಂದ ಇವತ್ತು ಬೆಳಿಗ್ಗೆನೂ ಸಹ ಹೊಸ್ಲಿಗೆ ಅಜ್ಜಿ ಕೊಡಿಯನ್ನು ಹಾಕಬೇಕು. ಹಾಗೆ ಸಾಯಂಕಾಲಕ್ಕೂ ಸಹ ಪೂಜೆ ಮಾಡೋದ್ರಿಂದ ಅಜ್ಜಿ ಕೊಡಿ ಬೇಕು. ಎರಡಕ್ಕೂ ಒಟ್ಟಾಗಿ ನಾನು ಒಂದೇ ಸಲ ಕುಯ್ಕೊಂಡು ಹೋಗ್ತಾ ಇದ್ದೇನೆ. ಹೆಚ್ಚೇನು ಸಿಗಲಿಲ್ಲ, ಸ್ವಲ್ಪ ಸಿಕ್ಕಿದೆ. ಇದರಲ್ಲಿ ಎರಡು ಜಾತಿಯ ಅಜ್ಜಿ ಕೊಡಿ ಇದೆ. ಒಂದು ಕೆಂಪು ಕಾಂಡ ಇರುತ್ತೆ ನೋಡಿ, ಅದು ಅಜ್ಜಿ ಕೊಡಿ. ಇನ್ನೊಂದು ಮತ್ತೊಂದು ಹೂ ಬಿಡುತ್ತೆ ನೋಡಿ, ಆ ಥರ ಅಜ್ಜಿ ಕೊಡಿ. ಎರಡನ್ನು ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಕೊಯ್ದುಕೊಂಡಿದ್ದೆ. ದರೆ ಕೆಳಗೆ ಇಡೋದ್ರಿಂದ ಮತ್ತು ಮಳೆ ಕೂಡ ತುಂಬ ಬಂದಿದ್ದರಿಂದ ಅದು ಮಣ್ಣಾಗಿದೆ. ಹಾಗೆ ಸ್ವಲ್ಪ ಅದನ್ನು ಚೆನ್ನಾಗಿ ತೊಳೆದು ತೊಳೆದು ಹಾಗೆ ಬೆಳಿಗ್ಗೆ ಹೊಸ್ಲಿಗೆ ಇಟ್ಟೆ ನಾನು.
ಇನ್ನು ಸಂಜೆ ಸಹ ಇಡಬೇಕು. ನಾನು 2 ಹೊತ್ತಿಗಂತ ತಗೊಂಡು ಬಂದೆ, ಆದರೆ ಅದು ಒಂದು ಸಲ ಹಾಕಲಿಕ್ಕೆ ಆಯಿತು. ಮತ್ತು ಸಂಜೆ ಅಮ್ಮ ತಗೊಂಡು ಬರ್ತೆ ಅಂತ ಹೇಳಿದರು. ಇವಾಗ ಮಧ್ಯಾಹ್ನ ಊಟಕ್ಕೆ ಮೀನು ಸಾರು ಮತ್ತು ಅಂದಮೇಲೆ ಮನೆಗೆ ನೆಂಟರು ಬರೋದು ಅಥವಾ ರಿಲೇಟಿವ್ ಬರೋದು ಅಂದರೆ ಖುಷಿ ಅಲ್ವಾ. ಹಾಗೆ ನಮ್ಮ ಮನೆಗೂ ಅಜ್ಜಿ ಹಬ್ಬಕ್ಕೆ ಮಾಮಿ ಮತ್ತು ಮಕ್ಕಳೆಲ್ಲ ಬಂದಿದ್ದರು. ಹಾಗೆ ಅಜ್ಜಿ ಮಧ್ಯಾಹ್ನ ಊಟ ಮಾಡಿ ಮಲಗಿದ್ಲೆ. ಆದರೆ ಆ ಮಕ್ಕಳು ఏ ರೀತಿ ಕಿತಾಪತಿ ಮಾಡ್ತಿದ್ದಾರೆ ನೋಡಿ. ಅಜ್ಜಿ ಮಲಗಿದ್ ನೋಡಿ ಅಜ್ಜಿ ಕಾಲಿಗೆ ನೈಲ್ ಪಾಲಿಶ್ ಹಾಕ್ತಾ ಇದ್ದಾರೆ.
ಅಲ್ಲ, ಅದು ಬೇರೆ.
ಅಡುಗೆ ಎಲ್ಲ ರೆಡಿ ಆಗ್ತಾ ಇದೆ. ಒಬ್ಬರು ಕಾಯಿ ತುರಿತಾ ಇದ್ದಾರೆ, ಸಾಮಾನೆಲ್ಲ ಹುರಿತಾ ಇದ್ದಾರೆ, ಮತ್ತು ಅಜ್ಜಿ ಸಾಮಾನು ಹಾಕ್ತಾ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ.
ಫಸ್ಟ್ ಏನ್ ಮಾಡ್ಕ?
ತೊಳಿಬೇಕು, ನೀರು ಹಾಕ್ಬೇಕು, ಆಮೇಲೆ ತೊಳಿಬೇಕು.
ಸಾಕು, ತೊಳೆದ್ ಸಾಕಲ್ಲ. ಏ, ಕೆಳಗೆಲ್ಲ ಹಾಕ್ಬೇಡ ನೀನು, ಮೈಗೆಲ್ಲ ಹಾಕ್ಬೇಡ.
ಕೈ ನೀರೆಲ್ಲ ತೆಗ್ದು ಬೇರೆಗೆ.
ಹಗುರ ಹಗುರ ಹಾಕ, ಚಲ್ಬೇಡ.
ಗ್ರೈಂಡರಲ್ಲೇ ರುಬ್ಬಿ ಸಾಂಬಾರು ಮಾಡೋದ್ರಿಂದ ಇವತ್ತೊಂದು ಸ್ವಲ್ಪ ಹಳೆ ಕಾಲದ ಟ್ರೈ ಮಾಡುವ, ಕಲ್ಲಲ್ಲಿ ರುಬ್ಬಿ ಚಿಕನ್ ಸಾರು ಮಾಡುವ ಅಂತ ಕಲ್ಲಲ್ಲಿ ರುಬ್ತಾ ಇದ್ವಿ. ಕಲ್ಲಲ್ಲಿ ರುಬ್ಬಿ ಸಾರು ಮಾಡಿದ್ರು ಬೇಗ ನೈಸ್ ಆಗುತ್ತೆ ಮತ್ತು ಟೇಸ್ಟ್ ಸಹ ತುಂಬ ರುಚಿಯಾಗಿರುತ್ತೆ. ಈ ಕಲ್ಲನ್ನಂತೂ ರುಬ್ಬಲಿಕ್ಕೆ ಒಬ್ಬರಿಂದ ಸಾಧ್ಯನೇ ಇಲ್ಲ, ಅಷ್ಟು ದಪ್ಪ ಇದೆ ಇದು. ಇಬ್ಬರಂತೂ ಬೇಕೇ ಬೇಕು ಈ ಕಲ್ಲು ರುಬ್ಬಲಿಕ್ಕೆ. ಸಂಜೆ ಟೈಮ್ ಮಳೆ ಕೂಡ ಜೋರಾಗಿ ಬರ್ತಾ ಇದೆ ಹೊರಗಡೆ. ಒಂದು 3 ದಿನ ತುಂಬ ಬಿಸಿಲಿದ್ದಿತ್ತು, ಆದರೆ ಇವಾಗ ಮಳೆ ಸ್ಟಾರ್ಟ್ ಆಗಿದೆ. ಮಳೆ ಅಂದರೆ ತುಂಬ, ಮಳೆಗಿಂತ ಜಾಸ್ತಿ ಗಾಳಿ ಬರ್ತಾ ಇದೆ. ರಾತ್ರಿಗೆ ಇಲ್ಲಿ ಬಾಗಿಲಿಗೆ ಅಜ್ಜಿ ಕೊಡಿ ಇಟ್ಟು ಪೂಜೆ ಮಾಡಲಿಕ್ಕೆ ಅಜ್ಜಿ ಕೊಡಿ ಮತ್ತು ಅದ್ರ ಜೊತೆಗೆ ತುಳಸಿ ಕದ್ರನ್ನು ಹಾಕಿ ಕಟ್ತಾ ಇದ್ದಾರೆ. ಅಂದರೆ ಒಂದು ಬಾಗಿಲಿಗೆ 3 ಕಟ್ಟಬೇಕು, ಮತ್ತು ತುಳಸಿ ಕಟ್ಟೆಗೆ 3 ಕಟ್ಟು, ಒಟ್ಟು 6 ಕಟ್ಟಬೇಕು. ಇಲ್ಲಿ ಮಾಮಿ ಕಟ್ತಾ ಇದ್ದಾರೆ ಅಜ್ಜಿ ಕೊಡಿಯನ್ನು. ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಯಿತು. ತೊಗೆ, ಸಾಂಬಾರು, ಅನ್ನ ಎಲ್ಲ ಆಯಿತು. ಲಾಸ್ಟ್ ದೋಸೆ ಒಯ್ಲಿಕ್ಕೆ ಒಂದು ಬಾಕಿ ಇತ್ತು. ನಾನು ದೋಸೆ ಒಯ್ತಾ ಇದ್ದೆ. ಹೊರಗಡೆ ಮಳೆ ಕೂಡ ಜೋರಾಗಿ ಬರ್ತಾ ಇದೆ. ಹೊರಗಡೆ ಮಳೆ ಬರುವಾಗ ಒಲೆ ಮುಂದೆ ಕೂತ್ಕೊಂಡು ದೋಸೆ ಒಯ್ಲಿಕ್ಕೆ ಒಳ್ಳೆ ಬೆಚ್ಚಗಿರುತ್ತೆ. ಹಾಗೆ ನಾನು ದೋಸೆ ಒಯ್ತಾ ಇದ್ದೆ. ದೋಸೆ ಒಂದು ಒಯ್ದರೆ ಎಲ್ಲ ಕೆಲಸನೂ ಮುಗಿಯುತ್ತೆ.
ಇಲ್ಲಿ ದೋಸೆ ಒಯ್ಯುವಾಗ ಒಂದು ರಗಳಿ ಅಂದರೆ ಬೆಂಕಿ ದೊಡ್ಡದಾದರೆ ದೋಸೆ ಕೈಟಿ ಹೋಗುತ್ತೆ, ಬೆಂಕಿ ಚಿಕ್ಕದಾದರೆ ದೋಸೆ ಬೇಯುವುದೇ ಇಲ್ಲ. ಅದು ಬೆಂಕಿಯೊಂದು ಕರೆಕ್ಟಾಗಿ ಇಟ್ಕೊಳ್ಳೋದೇ ಒಂದು ರಗಳೆ ಒಲೆಯಲ್ಲಿ ದೋಸೆ ಒಯ್ಯುವಾಗ. ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಗಂಧವನ್ನು ತೇದಿ ಇಟ್ಕೊಂಡಿದ್ದೆ. ಮತ್ತು ಬಾಗಿಲಿಗೆ ವೀಳ್ಯದೆಲೆ, ಅಡಿಕೆ ಮತ್ತು ಅಜ್ಜಿ ಕೊಡಿ ಹಾಗೆ ದೀಪವನ್ನು ಇಡಬೇಕು. ಮತ್ತು ಅದರೆಲ್ಲ ಇಟ್ಟ ನಂತರ ಅದ್ರ ಮೇಲೆ ದೋಸೆಯನ್ನು ಇಟ್ಟು ಪೂಜೆ ಮಾಡಿ ಹಾಗೆ ಧೂಪವನ್ನು ಹಾಕೋದು. ಹಾಗೆ ತುಳಸಿ ಕಟ್ಟೆಗೂ ಸೇಮ್ ಇದೇ ರೀತಿ ವೀಳ್ಯದೆಲೆ ಇಟ್ಟು ಮತ್ತು ಅಜ್ಜಿ ಕೊಡಿಯನ್ನು ಇಟ್ಟು ತುಳಸಿ ಕಟ್ಟೆಗೂ ಸಹ ಇದೇ ರೀತಿ ಪೂಜೆಯನ್ನು ಮಾಡ್ತಾರೆ.
ಉರ್ಸೋಕಾಗ ನಿಂಗ್ಸೋಕಾಗ.
ಪೂಜೆ ಎಲ್ಲ ಆದಮೇಲೆ ಅದರ ಇಟ್ಟಿರೋದನ್ನು ತೆಗಿತಾ ಇದ್ದೆ. ಇಲ್ಲಿ ಒಂದು ಕಾಮಿಡಿ ನೋಡ್ತಾ ಇರ್ಬೋದು ನೀವು. ಅವನು ಇಷ್ಟೊತ್ತು ವೆಯ್ಟ್ ಮಾಡಿದ್ದೆ ಪುಣ್ಯ, ಅವನಿಗೆ ಸಾಕಾಗಿರ್ಬೋದು, ಹಸುವಾಗಿರ್ಬೋದು, ಹೇಳಲಿಲ್ಲ ಆದರೆ ಹಸುವಾಗ್ತಿದೆ ಅಂತ. ಪೂಜೆ ಎಲ್ಲ ಮುಗಿದ ತಕ್ಷಣ ದೋಸೆ ಎತ್ಕೊಂಡು ಅಡುಗೆ ಮನೆ ಕಡೆ ಓಡ್ತಾ ಇದ್ದಾನೆ.
ತಿನ್ನೋದು.
ಎಲ್ಲ ಇಟ್ಮೇಲೆ ನಾನು ಸಹ ಊಟಕ್ಕೆ ಕೂತ್ಕೊಂಡೆ. ತೊಗೆಯನ್ನು ಸಹ ಟೇಸ್ಟ್ ಮಾಡಿ ನೋಡಿದೆ. ತೊಗೆ, ಚಿಕನ್ ಸಾರು ಎಲ್ಲವೂ ಸಹ ಚೆನ್ನಾಗಿ ಬಂದಿದೆ. ಹಾಗೆ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.
ಒಬ್ರು.